Praise the Lord. ನಿಮ್ಮೆಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಮತ್ತೊಂದು ದಿನವನ್ನು ನಾವು ಕಾಣುವುದು ತುಂಬ ಸಂತೋಷ. ಈ ದಿನಕ್ಕಾಗಿ ನಾವು ದೇವ್ರಿಗೆ ಸ್ತೋತ್ರ ಹೇಳೋಣ ಮತ್ತು ನಾವೊಂದು ವಾಕ್ಯನ ಓದ್ಕೊಳ್ಳೋಣ. ಯೋಹಾನ ಬರೆದ ಸುವಾರ್ತೆಯಲ್ಲಿ 15ನೇ ಅಧ್ಯಾಯ 1ನೇ ವಚನ ಓದ್ಕೊಳ್ಳೋಣ. ಯೋಹಾನ 15:1ನೇ ವಚನದಿಂದ ದೇವರ ವಾಕ್ಯ ಹೇಳ್ತದೆ, ನಾನೇ ನಿಜವಾದ ದ್ರಾಕ್ಷಿ ಬಳ್ಳಿ, ನನ್ನ ತಂದೆ ತೋಟಗಾರನು, ನನ್ನಲ್ಲಿದ್ದು ಫಲ ಕೊಡದಿರುವ ಪ್ರತಿಯೊಂದು ಕೊಂಬೆಯನ್ನು ಆತನು ತೆಗೆದುಹಾಕುತ್ತಾನೆ. ಫಲ ಕೊಡುವ ಪ್ರತಿಯೊಂದು ಕೊಂಬೆಯು ಹೆಚ್ಚು ಫಲ ಕೊಡುವ ಹಾಗೆ ಅದನ್ನು ಶುದ್ಧಿ ಮಾಡುತ್ತಾನೆ. ಈ ಒಂದು ವಾಕ್ಯನ ಓದುವಾಗಲೇ ಇದರ ಅರ್ಥವನ್ನು ನಮಗೆ ತಿಳ್ಕೊಳ್ಬೋದು. ದೇವರು ಹೇಳ್ತಾ ಇದ್ದಾರೆ, ಅಂದರೆ ಇಲ್ಲಿ ನನ್ನ ತಂದೆಯು ತೋಟಗಾರನಂದಾಗ ಇಲ್ಲಿ ತಂದೆಯು ಅಂದರೆ ದೇವರು ಇದ್ದಾರೆ, ಮತ್ತು ಕ್ರಿಸ್ತನು, ದೇವರು ಕಳಿಸಿಕೊಟ್ಟ ಕ್ರಿಸ್ತನು, ಕ್ರಿಸ್ತನಲ್ಲಿ ನಾವೆಲ್ಲರೂ ಇರಬೇಕೆಂದ ದೇವರು ಬಯಸುವನಾಗಿದ್ದಾನೆ. ನಿಜವಾದ ದ್ರಾಕ್ಷಿ ಬಳ್ಳಿ ಯೇಸು ಕ್ರಿಸ್ತನಾಗಿದ್ದಾನೆ. ಆತನಲ್ಲಿದ್ದು ನಾವು ಫಲ ಕೊಡುವವರಾಗಿರಬೇಕು. ಫಲ ಕೊಡದಿರುವ ಪ್ರತಿಯೊಂದು ಕೊಂಬೆಗಳನ್ನು ಅವರು ಕಡಿದು ಹಾಕ್ತಾರೆ. ಕಡಿದು ಹಾಕಿ ಅದನ್ನು ಬೆಂಕಿಯಲ್ಲಿ ಹಾಕುತ್ತಾರೆ. ಪ್ರೇರೆ, ನಾವು ಅನೇಕರು ನೋಡ್ತೇವೆ, ಅನೇಕ ಸಲ ನಮ್ಮನ್ನು ನಾವೇ ಪರೀಕ್ಷಿಸಿ ಮಾಡಿಕೊಳ್ಬೇಕು. ದೇವರಲ್ಲಿದ್ದು ನಾವು ಹೇಗೆ ನಡೀತಾ ಇದ್ದೇವೆ, ದೇವರ ಆಜ್ಞೆಗಳನ್ನು ಕೈಕೊಂಡು ನಡೀತಾ ಇದ್ದೀವಾ, ದೇವರನ್ನು ಪ್ರೀತಿಸ್ತಾ ಇದ್ದೀವಾ, ದೇವರು ಹೇಳಿದ ಒಂದು ಆಜ್ಞೆಗಳಲ್ಲಿ ನಮ್ಮನ್ನು ನಾವು ಪ್ರೀತಿಸಿದಂತೆ ಇತರನ್ನ ಪ್ರೀತಿಸ್ತಾ ಇದ್ದೀವಾ, ದೇವ್ರಿಗೆ ಇಷ್ಟವಾದ ಒಂದು ಜೀವಿತ ನಾವು ಜೀವಿಸ್ತಾ ಇದ್ದೀವಾ, ಇತರರ ಮುಂದೆ ನಾವು ಜ್ಞಾನವುಳ್ಳವರಾಗಿ ಇದ್ದೀವಾ, ಮತ್ತು ದೇವರಿಗೆ ಎಲ್ಲಿ ನಾವು ಅಯೋಗ್ಯರಾಗಿ ನಾವು ನಡೆದುಕೊಳ್ಳಬಾರದು, ಅಯೋಗ್ಯ ಕಾರ್ಯಕ್ಕಾಗಿ ದೇವರ ಹೆಸರನ್ನು ಎತ್ತಬಾರದು. ದೇವರಲ್ಲೇ ನಾವಿದ್ದು ನಾವು ಇತರರಿಗೆ ಸಾಕ್ಷಿಯಾಗಿ ಜೀವಿಸಬೇಕು. ಇತರರ ಮುಂದೆ ಒಂದು ಬೆಳಕಾಗಿ ನಾವು ಜೀವಿಸುವಾಗ ಖಂಡಿತ ನಾವು ಫಲ ಕೊಡಲಿಕ್ಕಾಗ್ತದೆ. ಪ್ರೇರೆ, ದೇವರಲ್ಲಿ ನಾವು ಇದ್ದೀವಿ ಅಂತ ದೇವರ ಕಾರ್ಯಗಳಲ್ಲಿ, ಪ್ರಾರ್ಥನೆಗಳಲ್ಲಿ ನಾವು ಹೆಚ್ಚು ಸಮಯ ಕಳೆಯದೆ, ದೇವರ ಸನ್ನಿಧಾನದಲ್ಲಿ ಸೇರಬರದೆ, ದೇವರಿಗೆ ನಾವು ಭಯಪಡದೇ ಇದ್ದರೆ ನಾವು ದೇವರಲ್ಲಿದ್ದು ಕೂಡ ವ್ಯರ್ಥ, ನಾವು ಪ್ರತಿಫಲ ಕೊಡಲಿಕ್ಕೆ ಆಗುವುದಿಲ್ಲ. ಕೊಂಬೆಗಳನ್ನು ಪ್ರತಿಫಲ ಅಂದರೆ ಫಲ ಕೊಡದೇ ಇರುವ ಒಂದು ಕೊಂಬೆಗಳನ್ನು ಅವರು ಹೇಗೆ ಒಂದು ತೋಟಗಾರನು ಆತನು ಎಷ್ಟು ಚೆನ್ನಾಗಿ ಒಂದು ನೆಲದಲ್ಲಿ ಹದ ಮಾಡಿ ಅಗದು ಬೀಜ ಹಾಕಿ ಅದನ್ನು ಬೆಳೆಸ್ತಾರೆ. ಬೆಳೆದ ಮೇಲೆ ಅದು ಫಲ ಕೊಡದೇ ಇದ್ದರೆ ಅವ್ರು ಏನು ಮಾಡ್ತಾರೆ, ಅದನ್ನು ಕಡಿದು ಹಾಕ್ತಾರೆ. ಪ್ರೇರೆ, ಅದೇ ರೀತಿಯಲ್ಲಿ ದೇವರು ನಮ್ಮನ್ನು ಮಾಡುವರಾಗಿದ್ದಾರೆ. ನಾವು ದೇವರಲ್ಲಿದ್ದು ನಾವು ಬೆಳಿಬೇಕು ಆತ್ಮಿಕವಾಗಿ. ದೇವರಿಗೆ ಮಹಿಮೆಯ ರೀತಿಯಾದ ಕಾರ್ಯಗಳನ್ನು ನಾವು ಮಾಡದೇ ಇದ್ದರೆ ನಮ್ಮನ್ನು ಹಾಗೆ ಮಾಡುವರಾಗಿರ್ತಾರೆ. ಪ್ರೇರೆ, ನಾವು ಅವರ ರೀತಿಯಲ್ಲಿ ನಾವು ಇರಬಾರದು ಪ್ರಿಯರೇ. ದೇವರಲ್ಲಿದ್ದು ನಾವು ಫಲ ಕೊಡೋವರಾಗಿರಬೇಕು. ಫಲ ಕೊಡೋವ್ರನ್ನ ಏನು ಮಾಡ್ತಾರೆ ದೇವರು? ಇನ್ನಷ್ಟು ಫಲ ಕೊಡೋವ್ರನ್ನಾಗಿ ಮಾಡಿ ಶುದ್ಧ ಮಾಡ್ತಾರೆ ಅಂತ ಹೇಳ್ತಾ ಇದೆ ವಾಕ್ಯ. ಅದೇ ರೀತಿಯಲ್ಲಿ ಕೂಡ ನಮ್ಮನ್ನು ದೇವರು ಹಾಗೆ ಮಾಡುತ್ತಾರೆ. 5ನೇ ಒಂದು ವಚನದಲ್ಲೇ ನೋಡ್ತೇವೆ, 15:5 ನೀವು ನನ್ನನ್ನು ಬಿಟ್ಟು ಏನು ಮಾಡಲಾರಿರಿ, ಯಾವನು ನನ್ನಲ್ಲಿ ನೆಲೆಗೊಂಡಿರುವುದಿಲ್ಲವೋ ಅವನು ಆ ಕೊಂಬೆಯಂತೆ ಹೊರಕ್ಕೆ ಬಿಸಾಡಲ್ಪಟ್ಟು ಒಣಗಿ ಹೋಗುವನು. ಅಂಥ ಕೊಂಬೆಗಳನ್ನು ಕೂಡಿಸಿ ಬೆಂಕಿಯಲ್ಲಿ ಹಾಕುತ್ತಾರೆ ಪ್ರಿಯರೇ. ನೋಡ್ರಿ, ನಮಗೆ ಅರ್ಥ ಆಗುತ್ತೆ, ಯೇಸು ಸ್ವಾಮಿನ ಬಿಟ್ಟು ನಾವೇನು ಮಾಡಲಿಕ್ಕಾಗುವುದಿಲ್ಲ ಪ್ರಿಯರೇ. ಆತನಲ್ಲಿ ನಾವು ನೆಲೆಗೊಂಡಿರುವುದಾದರೆ ನಾವು ಹೆಚ್ಚು ಫಲ ಕೊಡ್ತೇವೆ. ನೆಲೆಗೊಂಡಿರುವುದೇ ಇದ್ದರೆ ಅವನು ಆ ಕೊಂಬೆಯನ್ನು ಕಡಿದು ಹೊರಕ್ಕೆ ಬಿಸಾಡಲ್ಪಡ್ತಾರೆ ಮತ್ತು ಅದನ್ನು ಬೆಂಕಿಯಲ್ಲಿ ಹಾಕ್ತಾರೆ. ನಾವು ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯೇಸು ಸ್ವಾಮಿನ ಬಿಟ್ಟು ನಾವೇನು ಮಾಡಲಿಕ್ಕಾಗೋದಿಲ್ಲ. ಆತನಲ್ಲಿ ನಾವು ಇರದೇ ಇದ್ದರೆ ನಮ್ಮನ್ನು ಕಡಿದು ಬಿಸಾಕ್ತಾರೆ. ಎಲ್ಲಿಗೆ? ಬೆಂಕಿ ಗುಂಡಕ್ಕೆ ನಮ್ಮನ್ನು ಹಾಕ್ತಾರೆ ಪ್ರಿಯ. ನಾವು ಅಲ್ಲಿಗೆ ಸತ್ತ ಮೇಲೆ ನಾವು ಹೋಗಬೇಕಾಗ್ತದೆ. ಆ ರೀತಿ ನಾವು ಇರಬಾರದು. ಇವಾಗಲೇ ನಾವು ಎಚ್ಚೆತ್ತುಕೊಳ್ಳೋಣ, ನಾವು ಫಲ ಕೊಡೋರಾಗಿರೋಣ. ಮತ್ತು ದೇವರ ವಾಕ್ಯ ಹೇಳ್ತದೆ, ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದೇನೆ. ಏಕೆಂದರೆ ನಾವು ಹೋಗಿ ಫಲ ಕೊಡುವವರಾಗಿರಬೇಕೆಂತ ದೇವರು ನಮ್ಮಿಂದ ಬಯಸುವನಾಗಿದ್ದಾನೆ ಪ್ರಿಯರೇ. ನಾವು ಇತರನ್ನ ಪ್ರೀತಿಸಬೇಕು, ಕ್ಷಮಿಸಬೇಕು. ದೇವರಲ್ಲಿದ್ದ ಮನಸ್ಸು ನಮ್ಮನ್ನು ಇರಬೇಕು ಪ್ರಿಯರೇ. ದೇವರು ತೋರಿಸಿಕೊಟ್ಟ ಒಂದೊಂದು ವಾಕ್ಯಗಳು ನಮಗೆ ಎಚ್ಚರಿಸ್ತಾ ಇದ್ದಾವೆ. ಮತ್ತು ದೇವರ ಆಜ್ಞೆಗಳನ್ನು ನಾವು ಕೈಕೊಂಡು ನಡಿಬೇಕು. ಆತನಲ್ಲಿದ್ದು ನಾವು ಫಲ ಕೊಡುವರಾಗಿರಬೇಕು. ಪ್ರಾರ್ಥನೆಗಳಲ್ಲಿ ಬೆಳಿಬೇಕು. ವಾಕ್ಯವನ್ನು ನಾವು ಹೆಚ್ಚಾಗಿ ಕಲಿಬೇಕು, ನಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳಬೇಕು. ಆಗ ನಾವು ಏನು ಬೇಡ್ಕೊಂಡ್ರು ದೇವರು ನಮಗೆ ಕೊಡುವನಾಗಿದ್ದಾನೆ. ನಾವು ಆದಷ್ಟು ದೇವರಲ್ಲಿದ್ದು ಫಲ ಕೊಡೋಣ. ದೇವರಲ್ಲಿದ್ದೀವಿ ಅಂತ ಹೇಳಿ ನಾಮಕವ್ಯವಸ್ಥೆಗಾಗಿ ಜೀವಿಸೋದು ಬೇಡ ಪ್ರಿಯರೇ. ನಾವು ಲಾಸ್ಟಿಗೆ ಈ ಕೊಂಬೆಗಳನ್ನು ಕಡಿದು ಹೇಗೆ ಬಿಸಾಕ್ತಾರೋ, ಅದನ್ನು ಬೆಂಕಿಯಲ್ಲಿ ಸುಟ್ಟಾಕ್ತಾರೋ ಆ ರೀತಿ ನಾವು ಆಗೋದು ಬೇಡ ಪ್ರಿಯರೇ. ದೇವರ ಮಕ್ಕಳಿಗೆ ವಿಶೇಷವಾಗಿ ಈ ವಾಕ್ಯ ನಿಜವಾಗ್ಲೂ ತುಂಬ ಅರ್ಥಗರ್ಥವಾಗಿದೆ. ಅರ್ಥ ಮಾಡಿಕೊಳ್ಳೋಣ. ದೇವರು ಯಾವತ್ತೂ ನಮ್ಮನ್ನು ಕೈ ಬಿಡುವುದಿಲ್ಲ ಪ್ರಿಯರೇ, ನಮ್ಮನ್ನು ಮಧ್ಯದಲ್ಲೇ ತೊರೆಯುವುದಿಲ್ಲ. ಆತ ನಮ್ಮನ್ನು ಕನಿಕರಿಸುವನಾಗಿದ್ದಾನೆ, ಕೈ ಹಿಡಿದು ನಡೆಸುವನಾಗಿದ್ದಾನೆ, ನಮ್ಮನ್ನು ಪ್ರೀತಿಸುವನಾಗಿದ್ದಾನೆ. ನಾವು ಹಿಂದಕ್ಕೆ ಹೋಗೋದು ಬೇಡ. ನಾವು ಅದರಲ್ಲೇ ಇದ್ದು ಅಂದರೆ ಫಲ ಕೊಡೋರಾಗಿರೋಣ. ಖಂಡಿತ ನಮ್ಮನ್ನು ಆಶೀರ್ವದಿಸ್ತಾನೆ ದೇವರು. ಬನ್ನಿ, ಒಂದು ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ ದೇವ, ನೀವು ದ್ರಾಕ್ಷಿ ಬಳ್ಳಿಯಾಗಿದ್ದೀರಪ್ಪ. ಕರ್ತನೆ, ನಾವು ಕೊಂಬೆಗಳು ಸ್ವಾಮಿ. ಅಪ್ಪ ತಂದೆ ತೋಟಗಾರನಾಗಿದ್ದಾನಪ್ಪ. ನಾವು ಆ ಒಂದು ತೋಟದಲ್ಲಿ ಸ್ವಾಮಿ ಕರ್ತನೆ ಅವರು ಕರ್ತನೆ ನೆಟ್ಟಿದ ಒಂದು ಸಸಿ ಆಗಲಿ ಗಿಡ ಆಗಲಿ ಅದು ಹೇಗೆ ಬೆಳೆದು ಅಪ್ಪ ಫಲ ಕೊಡುತ್ತದೆ, ಆ ರೀತಿಯಲ್ಲಿ ನಾವು ಫಲ ಕೊಡಬೇಕು. ಫಲ ಕೊಡದೇ ಇರಬಾರ್ದಪ್ಪ ಕರ್ತನೆ. ನಾವು ಕರ್ತನೆ ಬೆಂಕಿಗೆ ಆಹುತಿ ಆಗಬಾರ್ದಪ್ಪ. ಕಡೆಗೆ ಸ್ವಾಮಿ ನಾವು ನಿನ್ನಲ್ಲಿದ್ದು ಸದಾಕಾಲವು ಫಲಿಸುವ ಹಾಗೆ ನೀವು ಮಾಡ್ರಿ ಅಪ್ಪ. ನಮ್ಮನ್ನು ಉಪಯೋಗಿಸಿಕೊಳ್ಳ್ರಿ ನಿಮ್ಮ ರಾಜ್ಯಕ್ಕಾಗಿ ಕರ್ತನೆ. ನಿಮಗೆ ಸ್ತೋತ್ರ ರಾಜ. ನಿಮ್ಮನ್ನು ಬಿಟ್ಟು ನಾವೇನು ಮಾಡಲಿಕ್ಕಾಗೋದಿಲ್ಲಪ್ಪ. ನೀನು ನಮ್ಮನ್ನು ಆರಿಸ್ಕೊಂಡಿದ್ಯಾ ಸ್ವಾಮಿ. ಹಾಗಾಗಿ ನಿನ್ನಲ್ಲಿದ್ದು ಸ್ವಾಮಿ ಪ್ರತಿಯೊಬ್ಬರು ನಿನ್ನಲ್ಲಿ ನಂಬಿಕೊಂಡು ನಿನ್ನಲ್ಲಿ ಜೀವಿಸ್ತಿರುವ ಪ್ರತಿಯೊಂದು ಆತ್ಮವು ಕರ್ತನೆ ಬೇರೂರಿ ಸ್ವಾಮಿ ಕರ್ತನೆ ಅಪ್ಪ ಸ್ಥಿರವಾಗಿ ನಿನ್ನಲ್ಲಿ ಅಪ್ಪ ಇದ್ದು ಕರ್ತನೆ ನಂಬಿಕೆಯಲ್ಲಿ ದೃಢವಾಗಿದ್ದು ಸ್ವಾಮಿ ಕಡೆಯವರೆಗೂ ಅಪ್ಪ ರಕ್ಷಣೆಯನ್ನು ಪಡೆದುಕೊಳ್ಳಲು ಸಹಾಯ ಮಾಡ್ರಿ ಅಪ್ಪ. ನಾವು ಫಲ ಕೊಡೋವರಾಗಿರಬೇಕು ಸ್ವಾಮಿ. ಅನೇಕರಿಗೆ ಒಂದು ಹೋಗಿ ನಾವು ವಾಕ್ಯವನ್ನು ಸಾರಬೇಕಪ್ಪ. ಅನೇಕರಿಗೆ ಗೊತ್ತಿಲ್ಲ, ತಮ್ಮದೇ ಆದ ದಾರಿಗಳಲ್ಲಿ ಹೋಗ್ತಾ ಇದ್ದಾರೆ ಸ್ವಾಮಿ. ಅಪ್ಪ ದೇವ, ಅಂಥವ್ರಿಗೆಲ್ಲ ಯಾರಪ್ಪ ದೇವರ ವಾಕ್ಯ ಹೇಳೋದು ಸ್ವಾಮಿ? ಅಪ್ಪ ಕರ್ತನೆ, ಈಗಿನ ಕಾಲದಲ್ಲಿ ತುಂಬ ಕಷ್ಟವಾಗಿದೆ. ನೀನೇ ಅಪ್ಪ ನಿನ್ನ ಸೇವಕರನ್ನು ಉಪಯೋಗಿಸ್ಕೊಳ್ರಿ, ನಿನ್ನ ಮಕ್ಕಳನ್ನು ಉಪಯೋಗಿಸ್ಕೊಳ್ರಿ ಅಪ್ಪ. ಲೋಕದ ಕಟ್ಟೆ ಕಡೆಗೂ ನಿನ್ನ ಸುವಾರ್ತೆ ಸಾರಲ್ಪಡಬೇಕು ಸ್ವಾಮಿ. ಸ್ತೋತ್ರ ಸ್ತೋತ್ರ ಅಪ್ಪ. ನಮ್ಮೊಬ್ಬೊಬ್ಬರನ್ನು ಕರ್ತನೆ ನೀವು ಬಲವಾಗಿ ಉಪಯೋಗಿಸಿರಿ, ನಮ್ಮನ್ನು ಹೆಚ್ಚು ಫಲ ಕೊಡೋವರನ್ನಾಗಿ ಮಾಡಿರಿ, ನಮ್ಮನ್ನು ಶುದ್ಧ ಮಾಡ್ರಿ ಎಂದು ನಾವು ಪ್ರಾರ್ಥಿಸ್ತೇವೆ ಸ್ವಾಮಿ. ನಮ್ಮ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಸ್ತೋತ್ರ. ಎಲ್ಲವೂ ನಿನ್ನ ಕೈಯಲ್ಲಿ ಒಪ್ಪಿಸ್ತೇವಪ್ಪ. ಯೇಸು ನಮ್ಮ ಮುದ್ದಾದ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆ, ಆಮೇನ್. Thank you. ನಿಮ್ಮೆಲ್ಲರನ್ನೂ ಈ ವಾಕ್ಯದ ಪ್ರಕಾರ ಬಲಪಡಿಸಲಿ, ಧೈರ್ಯಪಡಿಸಲಿ, ಸ್ಥಿರಪಡಿಸಲಿ ಅಂತ ನಾನು ಬೇಡುವಳಾಗಿದ್ದೇನೆ. Thank you.